ಬಹುನಿರೀಕ್ಷಿತ sigandur ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದೆ. ಮಳೆಗಾಲವು ಸರಿದು ಮೋಡಗಳ ಮರೆಯಲ್ಲಿ ಸೂರ್ಯ ಭೂಮಿಯನ್ನ ಚುಂಬಿಸುವ ಚಳಿಗಾಲದ ಪ್ರಾರಂಭದಲ್ಲಿದ್ದೇವೆ. ಇದೇ ಸಂದರ್ಭದಲ್ಲಿ ಸಂಜೆ sigandur ಸೇತುವೆಯು ಪ್ರಕೃತಿಯ ಮಡಿಲಲ್ಲಿ ನೋಡುಗರ ಕಣ್ಮನ ಸೆಳೆದಿದೆ. ಸೂರ್ಯಾಸ್ತ ಸಮಯದಲ್ಲಿ ಸಂಪೂರ್ಣ ಬಂಗಾರದ ಬಣ್ಣದಲ್ಲಿ ಸೇತುವೆಯು ಕಂಗೊಳಿಸಿದೆ. shivamogga ಜಿಲ್ಲೆಯ ಸಾಗರ ತಾಲೂಕಿನ ಧಾರ್ಮಿಕ ಕ್ಷೇತ್ರವಾದ ಸಿಗಂದೂರಿಗೆ ದಾರಿ ಕಲ್ಪಿಸುವ ಈ ಸೇತುವೆಯು Sharavati ಹಿನ್ನೀರಿನಲ್ಲಿ ನಿರ್ಮಾಣವಾಗ್ತಾ ಇದೆ. ಇಲ್ಲಿನ ಸಾರ್ವಜನಿಕರು ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಲು ಸದಾಕಾಲ ಪರದಾಡ್ತಿದ್ರು. ಸಾರ್ವಜನಿಕರ ಸಮಸ್ಯೆ ನೀಗಿಸಲು ರಾಜಕಾರಣಿಗಳು ಕೈಜೋಡಿಸಿದ್ದು, ಸದ್ಯ ಸೇತುವೆ ಕಾಮಗಾರಿ ಚಾಲ್ತಿಯಲ್ಲಿದೆ. ಪ್ರಕೃತಿಯ ಮಡಿಲಿನಲ್ಲಿ ಸೇತುವೆಯು ಜಿಲ್ಲೆಯ ಜನರನ್ನ ತನ್ನತ್ತ ಸೆಳೆದಿದ್ದು ನೋಡುಗರಿಗೆ ಮುದ ನೀಡಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು shivamogga ಜಿಲ್ಲೆಯ ಸಾಗರ ತಾಲೂಕಿನ sigandur ಕ್ಷೇತ್ರಕ್ಕೆ ಕಲ್ಪಿಸುವಂತಹ ಸೇತುವೆ. ಈ ದೃಶ್ಯಗಳು ನೋಡ್ತಾ ಇದ್ರೆ ಯಾವುದೋ ಹೊರದೇಶದ ಚಿತ್ರಣದಂತೆ ಕಾಣುತ್ತದೆ, ಆದ್ರೆ ಇದು ನಮ್ಮ ಮಲೆನಾಡಿನ ಸುಂದರ ದೃಶ್ಯ. ಬಹುನಿರೀಕ್ಷಿತ sigandur ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದೆ. ಮಳೆಗಾಲವು ಸರಿದು ಮೋಡಗಳ ಮರೆಯಲ್ಲಿ ಸೂರ್ಯ ಭೂಮಿಯನ್ನ ಚುಂಬಿಸುವ ಚಳಿಗಾಲದ ಪ್ರಾರಂಭದಲ್ಲಿದ್ದೇವೆ. ಇದೇ ಸಂದರ್ಭದಲ್ಲಿ ಸಂಜೆ sigandur ಸೇತುವೆಯು ಪ್ರಕೃತಿಯ ಮಡಿಲಲ್ಲಿ ನೋಡುಗರ ಕಣ್ಮನ ಸೆಳೆದಿದೆ. ಸೂರ್ಯಾಸ್ತ ಸಮಯದಲ್ಲಿ ಸಂಪೂರ್ಣ ಬಂಗಾರದ ಬಣ್ಣದಲ್ಲಿ ಸೇತುವೆಯು ಕಂಗೊಳಿಸಿದೆ. shivamogga ಜಿಲ್ಲೆಯ ಸಾಗರ ತಾಲೂಕಿನ ಧಾರ್ಮಿಕ ಕ್ಷೇತ್ರವಾದ ಸಿಗಂದೂರಿಗೆ ದಾರಿ ಕಲ್ಪಿಸುವ ಈ ಸೇತುವೆಯು Sharavati ಹಿನ್ನೀರಿನಲ್ಲಿ ನಿರ್ಮಾಣವಾಗ್ತಾ ಇದೆ. ಇಲ್ಲಿನ ಸಾರ್ವಜನಿಕರು ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಲು ಸದಾಕಾಲ ಪರದಾಡ್ತಿದ್ರು. ಸಾರ್ವಜನಿಕರ ಸಮಸ್ಯೆ ನೀಗಿಸಲು ರಾಜಕಾರಣಿಗಳು ಕೈಜೋಡಿಸಿದ್ದು, ಸದ್ಯ ಸೇತುವೆ ಕಾಮಗಾರಿ ಚಾಲ್ತಿಯಲ್ಲಿದೆ. ಪ್ರಕೃತಿಯ ಮಡಿಲಿನಲ್ಲಿ ಸೇತುವೆಯು ಜಿಲ್ಲೆಯ ಜನರನ್ನ ತನ್ನತ್ತ ಸೆಳೆದಿದ್ದು ನೋಡುಗರಿಗೆ ಮುದ ನೀಡಿದೆ.